ಹುಲಸೂರು ತಾಲೂಕು ಪಂಚಾಯಿತಿ ವತಿಯಿಂದ ರಂಗೋಲಿ ಬಿಡಿಸಿ ಪ್ರತಿಜ್ಞೆ ಬೋಧನೆ ಮೂಲಕ ಮತದಾನ ಜಾಗೃತಿ. ದೇಶದ ಹಿತಕ್ಕಾಗಿ ಗರಿಷ್ಠ ಮತದಾನಕ್ಕೆ ಮಾಡಿ: ಮಹಾದೇವ ಬಾಬಳಗಿ. ಹುಲಸೂರು. ಬರುವ ಮೇ 7ರಂದು ನಡೆಯಲಿರುವ ಲೋಕಸಭೆ ಚುನಾವಣೆಯಲ್ಲಿ 100%ರಷ್ಟು ಮತದಾನ ಮಾಡುವುದರಿಂದ ಆರೋಗ್ಯಕರ ರಾಷ್ಟ್ರ ನಿರ್ಮಿಸಲು ಸಾಧ್ಯ. ದೇಶದ ಹಿತಕ್ಕಾಗಿ ಗರಿಷ್ಠ ಮತದಾನ ಮಾಡಬೇಕು ಎಂದು ತಾಲೂಕು ಪಂಚಾಯಿತಿ ಇಒ ಮಹಾದೇವ ಎಸ್. ಬಾಬಳಗಿ ಹೇಳಿದರು. ಲೋಕಸಭಾ ಚುನಾವಣೆ ಪ್ರಯುಕ್ತ ಮೇ 7ರಂದು ನಡೆಯಲಿರುವ ಮತದಾನದ ಕುರಿತು ಸ್ವೀಪ್ ಅಡಿಯಲ್ಲಿ ಶುಕ್ರವಾರ ತಾಲೂಕಿನ ತೋಗಲೂರು ಗ್ರಾಮದಲ್ಲಿ ಆಯೋಜಿಸಿದ್ದ ಮತದಾನ ಜನಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಮತದಾನ ದಿನದಂದು ತಮಗೆ ಎಷ್ಟೇ ಕೆಲಸ ಇದ್ದರೂ ಸಹ ತಮ್ಮ ಹಕ್ಕು ಚಲಾವಣೆ ಮಾಡಬೇಕು. ಬೇಸಿಗೆ ಇರುವುದರಿಂದ ಮತಗಟ್ಟೆಗಳು ಸೂಕ್ಷ್ಮವಾಗಿ ನೋಡಿಕೊಳ್ಳುತ್ತಿದ್ದು, ಮತದಾರರಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತೇವೆ ಎಂದು ಭರವಸೆ ನೀಡಿದರು. ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಮಹಾದೇವ ಜಮ್ಮು ಮಾತನಾಡಿ, ಚುನಾವಣೆ ಪರ್ವ ದೇಶದ ಗರ್ವ ಎಂಬುದು ಈ ಬಾರಿಯ ಚುನಾವಣೆಯ ಘೋಷವಾಕ್ಯವಾಗಿದ್ದು, ಭಾರತದ ಪ್ರಜಾಪ್ರಭುತ್ವದ ಈ ಹಬ್ಬದಲ್ಲಿ ತಾವೆಲ್ಲರೂ ಮತ ಹಾಕುವುದರ ಮೂಲಕ ಪಾಲ್ಗೊಂಡು ನಾಡಿಗೆ ಗೌರವ ಸೂಚಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸುಮಾರು ಜನ ನರೇಗಾ ಕೂಲಿ ಕಾರ್ಮಿಕರಿಗೆ ಚುನಾವಣೆ ಪ್ರತಿಜ್ಞೆ ವಿಧಿ ಬೋಧಿಸಿದರು. ನರೇಗಾ ಯೋಜನೆಯ ಗ್ರಾಮ ಕಾಯಕ ಮಿತ್ರರು ರಂಗೋಲಿ ಬಿಡಿಸಿ ಮೇ 7ರಂದು ಮತದಾನ ಎಂಬ ಸಂದೇಶ ನೀಡಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲರೂ ಚುನಾವಣೆಯ ಘೋಷವಾಕ್ಯ ಕೂಗಿದರು. ನಂತರ ನರೇಗಾ ಸಹಾಯವಾಣಿ 8277506000 ಕುರಿತು ಕೂಲಿ ಕಾರ್ಮಿಕರಿಗೆ ಮಾಹಿತಿ ನೀಡಲಾಯಿತು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಿದ್ದಲಿಂಗ ಪದ್ಮಾ, ತಾಲೂಕು ಐಇಸಿ ಸಂಯೋಜಕ ಗಣಪತಿ ಹಾರಕೂಡೆ, ರವಿ ಕಾಮಣ್ಣ, ಸಂತೋಷ ದಬಾಲೆ, ಗ್ರಾಮ ಕಾಯಕ ಮಿತ್ರರಾದ ಪಂಚಶೀಲಾ, ಸಪ್ನಾ ಹಾಗೂ ಮಧುಮತಿ ಎಂಬಿಕೆ, ಕೃಷಿ ಸಖಿ, ಪಶು ಸಖಿ, ನರೇಗಾ ಕಾಯಕ ಬಂಧುಗಳು ಹಾಗೂ ಸಾರ್ವಜನಿಕರು ಮತದಾನ ಜನ ಜಾಗೃತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
Iqbal Patel School and PU College, Hulsoor, separate hostel facility available for girls and boys, science and commerce.